ಬಂಧಿತ ಮಾಸ್ಕ್ ಮ್ಯಾನ್ಗೆ ಎಸ್ I T ಇದೀಗ ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದೆ. ಆ ದೂರುದಾರ ಆಗ ಈಗ ಆರೋಪಿ, ಆತನನ್ನ ಈಗ ಸದ್ಯ ಎಸ್ I T ತನ್ನ ವಶಕ್ಕೆ ಪಡೆದಿದೆ. ಹತ್ತು ದಿನಗಳ ಕಾಲ ತನ್ನ ಕಸ್ಟಡಿಯಲ್ಲಿ ಇಟ್ಕೊಳ್ಳುತ್ತೆ. ಈಗ ವಿಚಾರಣೆ ಶುರುವಾಗಿದೆ. ಮಧ್ಯಾಹ್ನದಿಂದ ವಿಚಾರಣೆ ನಡೆಸ್ತಾ ಇದೆ ಎಸ್ I T. ಚಿನ್ನಯ್ಯಗೆ ಹಲವು ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇದೆ ಎಸ್ I T. ಮತ್ತಷ್ಟು ಸ್ಫೋಟಕ ರಹಸ್ಯ ಕೆದಕೋದಕ್ಕೆ ಎಸ್ I T plan ಮಾಡ್ಕೊಂಡಿದೆ. ಷಡ್ಯಂತ್ರದ ಹಿಂದಿರೋರ ಹೆಸರು ಬಾಯ್ಬಿಡ್ತಾನ ಚಿನ್ನಯ್ಯ ಅನ್ನುವಂಥದ್ದು ಪ್ರಶ್ನೆ. ಈಗ ಈಗ ಆಲ್ರೆಡಿ ಹಲವು ಸತ್ಯವನ್ನ ಬಾಯ್ಬಿಟ್ಟಿದ್ದಾನೆ ಚಿನ್ನಯ್ಯ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಟ್ ಯಾರಾದರೂ ದುಡ್ಡು ಕೊಟ್ಟಿದ್ಯಾರು, ಈ ಥರ ನಾನೆಲ್ಲ ಕತೆ ಕಟ್ಟಿ ಇಂಥ ಒಂದು ಪ್ರಕರಣ ದಾಖಲಿಸಿ ಇಂಥ ಒಂದು ಷಡ್ಯಂತ್ರ ರೂಪಿಸುವಂಥ ನಿಟ್ಟಿನಲ್ಲಿ ಅದರ ಜೊತೆಗೇನೆ ಆತ ಬೇರೆ ಯಾರ್ಯಾರ ಹೆಸರು ಬಾಯ್ಬಿಡ್ತಾನೆ ಅನ್ನುವಂಥದ್ದನ್ನ ನೋಡಬೇಕಿದೆ. ಯಾರ್ಯಾರು ಯಾವ್ಯಾವ ರೀತಿಯಾಗಿ ಈತನಿಗೆ ಫೀಡ್ ಮಾಡಿದ್ರು ಮತ್ತೊಂದು ಇದೆಲ್ಲ ಕೂಡ ಈಗ ಬಹಳ ಗುಮಾನಿ ಹುಟ್ಟಿಸ್ತಾ ಇರುವಂಥ ಸಂಗತಿ. ಆ ಎಲ್ಲ ವಿಚಾರಗಳನ್ನ ಭೇದಿಸುವಂಥ ನಿಟ್ಟಿನಲ್ಲಿ ಇದೀಗ ಎಸ್ I T team ಸನ್ನದ್ಧ ಆಗಿದೆ. ಆರೋಪಿಯಾಗಿ ಬದಲಾಗಿದ್ದಾನೆ ಇದೀಗ ದೂರುದಾರ ಚಿನ್ನಯ್ಯ. ನಾವಿಷ್ಟು ದಿವಸ ಏನ್ ಹೇಳ್ತಾ ಇದ್ವಿ, ದೂರುದಾರ, ಮಾಸ್ಕ್ ಮ್ಯಾನ್, ಭೀಮಾ ಅಂತ ಕೆಲವರು. ಬಟ್ ಈಗ ಆತ ಒಬ್ಬ ಆರೋಪಿ. ಇಷ್ಟು ದಿನ ಎಸ್ I T escort ಇತ್ತು, ಆದ್ರೆ ಈಗ ಎಸ್ I T ಜೊತೆಗೆ ಜೀಪ್ನಲ್ಲಿ ಕುತ್ಕೊಂಡು ಆತ ಬಂಧಿತನ ರೂಪದಲ್ಲಿ ಓಡಾಡಬೇಕಿದೆ. ಪೊಲೀಸ್ ಎಸ್ಕಾರ್ಟ್ನಲ್ಲಿ ಬರ್ತಾ ಇದ್ದಂತ ಮಾಸ್ಕ್ ಮ್ಯಾನ್, ಎಸ್ಕಾರ್ಟ್ ಜೊತೆ ಖಾಸಗಿ ಕಾರ್ನಲ್ಲಿ ಓಡಾಡ್ತಾ ಇದ್ದಂತ ಮಾಸ್ಕ್ ಮ್ಯಾನ್ ಇದೀಗ ಪೊಲೀಸರ ವೆಹಿಕಲ್ನಲ್ಲೇ ಕೂತು ಓಡಾಡಬೇಕಿದೆ. ಹಾಗಂತ ಅಕ್ಕಪಕ್ಕ ಕೂತಿರುವಂತವರು ಆತನಿಗೆ ಎಸ್ಕಾರ್ಟ್ ಕೊಡೋದಕ್ಕೆ ಅಲ್ಲ, ಆತನ ಬಂಧನ ಆಗಿರುವಂತಹ ಕಾರಣಕ್ಕಾಗಿ ಸೆಕ್ಯೂರಿಟಿ ವಿಚಾರವಾಗಿ. ಸೊ ಶವಶೋಧ ವೇಳೆ ಓಡಾಟಕ್ಕೆ ಪೊಲೀಸ್ ಎಸ್ಕಾರ್ಟ್ ಅನ್ನ ಬಳಸಲಾಗ್ತಾ ಇತ್ತು. ಬೆಳಗ್ಗೆ ಸಂಜೆ ಪೊಲೀಸ್ ಎಸ್ಕಾರ್ಟ್ನಲ್ಲೇ ಓಡಾಡ್ತಾ ಇದ್ದ ಆತ ಈಗ ಹತ್ತು ದಿನಗಳ ಕಾಲ ಎಸ್ I ಟಿಯಲ್ಲಿ ಆತ ಲಾಕ್ ಆಗಿದ್ದಾನೆ. ಇವತ್ತು ಚಿನ್ನಯ್ಯನ ಜೊತೆ ವಕೀಲರು ಇಲ್ಲ, ಯಾರೂ ಇಲ್ಲ. ಪೊಲೀಸ್ ಜೀಪ್ನಲ್ಲಿ ಹಿಂಬದಿ ಕೂತ್ಕೊಂಡು ಆತ ಬಂಧಿತನಾಗಿ ಓಡಾಡ್ತಾ ಇದ್ದಾನೆ. ಸೊ ಇದು ಕಳೆದ ಇಪ್ಪತ್ತಿಪ್ಪತ್ತೆರಡು ದಿನಗಳಲ್ಲಿ ಆಗಿರುವಂತಹ ದೊಡ್ಡ ಬದಲಾವಣೆಗಳು. ಮುಂಚೆ ಆತನಿಗೆ ಸಿಗ್ತಾ ಇದ್ದಂಥ ರಕ್ಷಣೆ ಅಂದ್ರೆ ಆತ ಒಬ್ಬ ಇಲ್ಲಿ ಸಾಕ್ಷಿದಾರ, ಆತನಿಗೇನು ಸಮಸ್ಯೆ ಆಗಬಾರ್ದು ಮತ್ತೊಂದು ಆ ರೀತಿಯಾದಂಥ ರಕ್ಷಣೆ ಈಗಲೂ ಕೂಡ ರಕ್ಷಣೆ ಇದೆ. ಆದರೆ ಈಗ ಬದಲಾದಂಥ ರಕ್ಷಣೆ. ಈತ ಯಾರು ಷಡ್ಯಂತ್ರಕ್ಕೊಳಗಾಗಿದ್ದ, ಯಾವ ರೀತಿಯಾಗಿ ಷಡ್ಯಂತ್ರವನ್ನ ಹೆಣೆದ, ಹಣ ಯಾರು ಕೊಟ್ಟರು, ಈತನಿರುವ ಜೊತೆಗಿರುವಂಥ ಟೀಮ್ಗಳೇನು, ಇನ್ನೂ ಏನೇನು ಷಡ್ಯಂತ್ರವನ್ನ ಈತ ಹೆಣೆದಿದ್ದ, ಈ ತರದ ವಿಚಾರಗಳನ್ನ ಕಕ್ಸುವಂತ ನಿಟ್ಟಿನಲ್ಲಿ ಈಗ ಎಸ್ I T active ಆಗಿದೆ. ಬೆಳ್ತಂಗಡಿ ಎಸ್ I T ಕಚೇರಿಗೆ ವಕೀಲರ ತಂಡ ಆಗಮಿಸಿದೆ ಒಂದ್ ಕಡೆ, ನ್ಯಾಯವಾದಿಗಳ ನಡೆ ಧರ್ಮಸ್ಥಳದ ಕಡೆ ಅಂತ ಹೇಳಿ ಒಂದು ಜಾಥಾ ಹೊರಟಿದೆ. ಐವತ್ತಕ್ಕೂ ಹೆಚ್ಚು ಕಾರ್ನಲ್ಲಿ ವಕೀಲರುಗಳು ಆಗಮಿಸಿದ್ದಾರೆ. ಬೆಳಗ್ಗೆ ಬೆಂಗಳೂರಿನಿಂದ ಒಂದು ಬೃಹತ್ ರ್ಯಾಲಿ ಹೊರಟಿತ್ತು.
ಮಾದಾವರದ ಬಿ I C ಮುಂಭಾಗದಿಂದ, ಅಂದ್ರೆ ಎಕ್ಸಿಬಿಷನ್ ಗ್ರೌಂಡ್ ಇದೆಯಲ್ಲ ಅಲ್ಲಿಂದ ಹೊರಟಂತ ರ್ಯಾಲಿ ಇದು. ಹಾಸನ, ಬೇಲೂರು, ಮೂಡಿಗೆರೆ, ಚಾರ್ಮಾಡಿ ಘಾಟ್, ಉಜಿರೆ ಮುಖೇನವಾಗಿ ಬೆಳ್ತಂಗಡಿಗೆ ಆಗಮಿಸಿದೆ ಈ ಟೀಮ್. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರವನ್ನು ಖಂಡಿಸಿ ನಡೆದಿರುವಂತಹ ಜಾಥಾ ಇದು. ಎಸ್ I T ಕಚೇರಿಯಲ್ಲಿ ಅಧಿಕಾರಿಗಳ ಭೇಟಿಯ ಬಳಿಕ ಇವರು ಧರ್ಮಸ್ಥಳಕ್ಕೆ ಭೇಟಿ ಕೊಡೋರಿದ್ದಾರೆ. ವೀರೇಂದ್ರ ಹೆಗ್ಗಡೆ ಅವರನ್ನ ಕೂಡ ಭೇಟಿ ಮಾಡುತ್ತೆ ಈ ತಂಡ. ನೋಡಿ, ವಕೀಲರ ತಂಡ ಕೂಡ ಇದೀಗ ಆ, ಧರ್ಮಸ್ಥಳದ ಕಡೆಗೆ ಹೊರಟಿದೆ ಹೊರಟಿದೆ ಏನು ರೀಚ್ ಆಗಿ ಹೋಗಿದೆ. ಇಲ್ಲಿ ನಾವು ನೋಡ್ತಾ ಇದೀವಲ್ಲ, ಇವರೆಲ್ಲ ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರವನ್ನ ರೂಪಿಸಲಾಗಿದೆ, ಆ, ಧರ್ಮಸ್ಥಳದ ವಿಚಾರವಾಗಿ ಅಪಪ್ರಚಾರ ಮಾಡಲಾಗಿದೆ, ಧರ್ಮ ವಿರೋಧಿ ಕೃತ್ಯಗಳನ್ನ ಎಸಗಲಾಗಿದೆ ಅನ್ನುವಂಥ ಆರೋಪವನ್ನ ಹೊತ್ತು ಎಸ್ I T ಅಧಿಕಾರಿಗಳನ್ನ ಈಗ ಭೇಟಿಯಾಗಿ ಅಲ್ಲಿ ಕೆಲ ಮಾಹಿತಿಯನ್ನ ಪಡೆದು ಧರ್ಮಸ್ಥಳಕ್ಕೆ ಹೋಗಿ ಇವರು ವೀರೇಂದ್ರ ಹೆಗ್ಗಡೆಯವರನ್ನು ಕೂಡ ಭೇಟಿ ಮಾಡೋರಿದ್ದಾರೆ ಅನ್ನೋದು ಗೊತ್ತಾಗ್ತದೆ.
ಕಾಪಿ ಕಾಪಿ ಉಂಟಾ ಸರ್ ಅದರ?